ವಿಧಾನ ಪರಿಷತ್ ಸದಸ್ಯರಾಗಿದ್ದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸಂಸದರಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಅವರಿಂದ ತೆರವಾದ ದಕ್ಷಿಣ ಕನ್ನಡ ಸ್ಥಳೀಯ ಪ್ರಾಧಿಕಾರ ಚುನಾವಣಾ ಕ್ಷೇತ್ರದ ಸ್ಥಾನಕ್ಕೆ ಚುನಾವಣಾ ಆಯೋಗ ಉಪಚುನಾವಣೆಯನ್ನ ಘೋಷಿಸಿದೆ. ಗುರುವಾರದಿಂದಲೇ ನೀತಿ ಸಂಹಿತೆಯನ್ನು ಜಾರಿಗೊಂಡಿದ್ದು ಅಕ್ಟೋಬರ್ 21ರಂದು ಚುನಾವಣೆ ನಡೆಯಲಿದೆ. ಈ ಕುರಿತು ಜಿಲ್ಲಾ ಚುನಾವಣಾಧಿಕಾರಿಯಾಗಿರುವ ಜಿಲ್ಲಾಧಿಕಾರಿ ಮುಲೈನ್ ಮುಗಿಲನ್ ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಅಕ್ಟೋಬರ್ 3 ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದ್ದು, 4ರಂದು ನಾಮಪತ್ರ ಪರಿಶೀಲನೆ ನಡೆಯಲಿದೆ. 7ರಂದು ನಾಮಪತ್ರ ವಾಪಸ್ ಪಡೆಯಲು ಕೊನೆಯ ದಿನವಾಗಿದ್ದು, ಅಕ್ಟೋಬರ್ 21ರಂದು ಬೆಳಗ್ಗೆ 8ರಿಂದ ಸಂಜೆ 4 ಗಂಟೆವರೆಗೆ ಚುನಾವಣೆ ನಡೆಯಲಿದೆ. 24ರಂದು ಮತ ಎಣಿಕೆ ನಡೆಯಲಿದ್ದು, 28ರಂದು ಇಡೀ ಚುನಾವಣಾ ಪ್ರಕ್ರಿಯೆ ಮುಕ್ತಾಯಗೊಳ್ಳಲಿದೆ ಎಂದರು.
ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸಂಸದರಾಗಿ ಆಯ್ಕೆಯಾಗಿರುವುದರಿಂದ ಖಾಲಿಯಾಗಿರುವಂಥ ಒಂದು Dakshina Kannada local authorities constituency, Dakshina Kannada ಮತ್ತು ಉಡುಪಿ ಜಿಲ್ಲೆ ಸೇರಿದಂತೆ ಇರುವಂಥ ಲೋಕಲ್ ಅಥಾರಿಟೀಸ್ ಕಾನ್ಸ್ಟಿಟ್ಯುಯೆನ್ಸಿ ಸೀಟು ಖಾಲಿಯಾಗಿದೆ. ಅದಕ್ಕೆ ಬೈ ಎಲೆಕ್ಷನನ್ನು ಘೋಷಣೆ ಮಾಡಿರ್ತದೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ. ಇದರಲ್ಲಿ ಇರುವ ಸ್ಕೆಡ್ಯೂಲನ್ನು ನಾವು ನಿಮಗೆ ತಿಳಿಸ್ತೇವೆ. ಅಧಿಸೂಚನೆ ಹೊರಡಿಸುವಂಥ ದಿನಾಂಕ 26/9/2024. ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕ, ಅಧಿಸೂಚನೆ ಹೊರಡಿಸುವ ದಿನಾಂಕದಿಂದ ನಾಮಪತ್ರ ಸಲ್ಲಿಕೆ ಪ್ರಾರಂಭ ಆಗ್ತದೆ. ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕ 3/10/2024. ನಾಮಪತ್ರ ಪರಿಶೀಲನೆ ಸ್ಕ್ರೂಟಿನಿ 4/10/2024. ನಾಮಪತ್ರ ಹಿಂತಗೊಳಿಕೆ ಕೊನೆಯ ದಿನಾಂಕ 7/10/2024. ಮತದಾನದ ದಿನಾಂಕ 21/10/2024. 21/10/2024 ಈ ಮತದಾನ ನಡೆಯಲಿದೆ. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆಯ ತನಕ ಮತವನ್ನು ಚಲಾಯಿಸಲು ಅವಕಾಶ ಇರ್ತದೆ. ಮತಗಳ ಎಣಿಕೆಯ ದಿನಾಂಕ 24/10/2024. ಚುನಾವಣೆ ಮುಕ್ತಾಯ ಆಗುವಂಥ ದಿನಾಂಕ ಅಂದರೆ ಚುನಾವಣೆ ಪ್ರಕ್ರಿಯೆ ಅಫಿಷಿಯಲ್ ಆಗಿ ಮುಕ್ತಾಯ ಆಗುವಂಥದ್ದು 28/10/2024. ಈ ಸ್ಕೆಡ್ಯೂಲ್ ಇದೆ. 21ನೇ ತಾರೀಕು ಎಲೆಕ್ಷನ್ ಇದೆ, 24ನೇ ತಾರೀಕು ಕೌಂಟಿಂಗ್ ಇದೆ. ಒಟ್ಟಾರೆಯಾಗಿ 6037 ಮತದಾರರು ಈ ಒಂದು ಎಲೆಕ್ಷನಲ್ಲಿ ವೋಟನ್ನು ಚಲಾಯಿಸಲಿರ್ತಾರೆ, ಚುನಾಯಿತ ಪ್ರತಿನಿಧಿಗಳು. ಇದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 3551, ಉಡುಪಿಯಲ್ಲಿ 2486, ಒಟ್ಟು 234 ಮತಗಟ್ಟೆಗಳು ದಕ್ಷಿಣ ಕನ್ನಡದಲ್ಲಿ, ಉಡುಪಿಯಲ್ಲಿ 158, ಒಟ್ಟು 392 ಮತಗಟ್ಟೆಗಳಲ್ಲಿ 6037 ಜನ ಮತವನ್ನು ಚಲಾಯಿಸಲಿದ್ದಾರೆ.